ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ಬಹಳ ಕಾಲ ಆಯಿತು ನಾವು ಒಂದು ಪ್ರತಿ ಆದ ಧ್ವನಿಯನ್ನ ಕೇಳಿಸ್ಕೊಳ್ಳಕ್ಕೆ ನಮ್ಮ ಜನತೆ ಇಷ್ಟಪಡ್ತಿಲ್ಲ. ಅಂದರೆ ನಮ್ಮ ಜನತೆ ಅಂದರೆ ಒಂದು ಒಂದು ಬಣ, ಇದು ಒಂದು ವಿರೋಧದ ಧ್ವನಿಯನ್ನ ಕೇಳಿಸ್ಕೊಳ್ಳಕ್ಕೆ ಇಷ್ಟಪಡದ ಈ ಸಂಸ್ಕೃತಿ ಹೇಗೆ ಹಿಂದೂ ಸಂಸ್ಕೃತಿ ಆಗತ್ತೆ? ಇದು ತಾಲಿಬಾನ್ ಸಂಸ್ಕೃತಿ ತರ ಆಗಲ್ವಾ?
ಹೌದು, ನಾವಿದನ್ನು ಮಾತನಾಡ್ತಾ ಇರುವುದು ನಿನ್ನೆ ಭಗವಾನ್ ಅವರ ಮೇಲೆ ಏನು ಒಂದು ಕಪ್ಪು ಮಸಿಯನ್ನು ಬಳಿಯುವ ಒಂದು ಪ್ರಕರಣ ನಡೀತು, ಆ ಹಿನ್ನೆಲೆಯಲ್ಲಿ ನಾವು ಇದನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ನ್ಯಾಯಾಲಯದ ಆವರಣದಲ್ಲೇ ಅದು ಒಬ್ಬ ನ್ಯಾಯವಾದಿ ಇಂಟು ಯುನೈಟೆಡ್ ಕಾಮ, ನಲವತ್ತೈದು ವರ್ಷದ ಹೆಣ್ಣು ಮಗಳು, ಅವಳು ಭಗವಾನ್ ಅವರ ಮುಖಕ್ಕೆ ಮಸಿಯನ್ನು ಬಳಿತಾಳೆ. ಭಗವಾನ್ ಅವರ ಮೇಲೆ ಪ್ರಕರಣ ದಾಖಲಿಸಿದವಳು ಅವಳೇನೆ. ಹಿಂದೂ ದೇವತೆಗಳಿಗೆ ಅನುಮಾನ ಅವಮಾನ ಮಾಡಲಾಗುತ್ತೆ, ಇನ್ನೊಂದು ಅದು ಇದು ಕ್ಲೇಮ್ ಮಾಡಿಬಿಟ್ಟು ಅವರು ಒಂದು ಪ್ರಕರಣ ದಾಖಲಿಸ್ತಾರೆ. ನಿನ್ನೆ ಭಗವಾನ್ ಅವರು ಬೆಂಗಳೂರಿನ ನ್ಯಾಯಾಲಯಕ್ಕೆ ಬಂದಾಗ ಅವರಿಗೆ ಅಲ್ಲಿ ಜಾಮೀನು ಸಿಗುತ್ತೆ. ಜಾಮೀನು ಪಡೆದು ಹೊರಗೆ ಬಂದಾಗ ಆ ವಿಡಿಯೋ ಇವತ್ತು ವೈರಲ್ ಆಗಿದೆ, ನೀವು ಗಮನಿಸ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ಅವಳೇ ಫೇಸ್ಬುಕ್ ಲೈವ್ ಮಾಡ್ತಾಳೆ. ಲೈವ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಟ್ಟು, ನಿನಗೆ ಎಷ್ಟು ವಯಸ್ಸಾಗಿದೆ, ಹಿಂದೂ ದೇವತೆಗಳನ್ನು ನೀನು ಟೀಕಿಸೋದು ಎಷ್ಟು ಧೈರ್ಯ ಅನ್ನೋದು ಪ್ರಶ್ನೆ ಮಾಡ್ತಾಳೆ. ಒಂದು ನ್ಯಾಯಾಲಯದ ಆವರಣದಲ್ಲೇ ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವವರಿಗೆ ರಕ್ಷಣೆ ಕೊಡಬೇಕಾದ ಒಂದು ಸ್ಥಿತಿ ಇದರಿಂದ ನಿರ್ಮಾಣ ಆಗಿದೆ ಅನ್ನೋದು. ಇದಾದ ಮೇಲೆ ಭಗವಾನ್ ಹೋಗಿ ದೂರು ಕೊಡ್ತಾರೆ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ನಲ್ಲಿ, ಕೇಸ್ ರಿಜಿಸ್ಟರ್ ಆಗಿದೆ. ಆಯಿತು. So this is the situation. ಆದರೆ ಆ ಹೆಣ್ಣು ಮಗಳ ಮನಸ್ಸು ಏನಿದೆ ಅದು ಅವಳೊಬ್ಬಳ ಮನಸ್ಸಲ್ಲ. ಇದನ್ನೇ ನಾವು ತಾಲಿಬಾನ್ ಸಂಸ್ಕೃತಿ ಅಂತ ಹೇಳೋದು. ತಾಲಿಬಾನಿಗಳು ಮಾಡುವ ಕೆಲಸ ಅದೇನೆ. ಅವರು ಯಾರು ಮುಸ್ಲಿಮೇತರಿದ್ದಾರೆ ಅವ್ರನ್ನ ಹೊಡೆದಾಕೋದಷ್ಟೆ. ಬಂದೂಕನ್ನು ಹಿಡಿದು ಮುಸ್ಲಿಂ ಸಾಮ್ರಾಜ್ಯವನ್ನು ಕಟ್ತೀವಿ ಅಂತ ಹೊರಟುಬಿಟ್ಟು ಒಂದು ಕಡೆಯಿಂದ ಮನುಷ್ಯ ಹತ್ಯಾಕಾಂಡವನ್ನು ನಡೆಸ್ತಾ ಬರ್ತಾ ಇರುವುದೇ ತಾಲಿಬಾನ್ ಸಂಸ್ಕೃತಿ. ಆ ಸಂಸ್ಕೃತಿಯನ್ನು ನಾವೀಗ ಎಡಾಪ್ಟ ಮಾಡ್ಕೋತಾ ಇದ್ದೀವಿ ಅನ್ನುವ ಪ್ರಶ್ನೆ ಬಹಳ ಬಹಳ ಮುಖ್ಯವಾದ್ದು. ಇದು ಇತ್ತೀಚಿನ ವರ್ಷಗಳಲ್ಲಿ ನಾವು ಹೆಚ್ಚಾಗಿ ಕಾಣ್ತೀವಿ. ಸೊ ಗಾಂಧಿ ಜಯಂತಿಯ ದಿನ ಗಾಂಧೀಜಿಯ ಫೋಟೋಕ್ಕೆ ಗುಂಡು ಹೊಡೆಯುವಂಥದ್ದು ಪಿಸ್ತೂಲ್ ಹಿಡಿದು ಸತತವಾಗಿ ನಡೆಯುತ್ತೆ. ಅದು ದೇಶದ್ರೋಹದ ಕೆಲಸ ಆಗಲ್ಲ ಈ ದೇಶದಲ್ಲಿ.
ಅದೇನೇ ಯಾರೋ ರೈತರು ಚಳವಳಿ ಮಾಡಿದರೆ ಅದು ದೇಶದ್ರೋಹ ಆಗುತ್ತೆ, ಆರ್ ಎಸ್ ಎಸ್ ಅನ್ನು ಬಿ ಜೆ ಪಿಯನ್ನು ಪ್ರಶ್ನಿಸಿದರೆ ಅದು ದೇಶದ್ರೋಹ ಆಗುತ್ತೆ. ಆದರೆ ಇದು ಯಾವುದೂ ದೇಶದ್ರೋಹ ಆಗಲ್ಲ. ಸೊ ಈ ಮನಸ್ಥಿತಿ ಹೇಗೆ ರೂಪುಗೊಂಡಿದೆ, ಈ ಮನಸ್ಥಿತಿ ದೇಶದಲ್ಲಿ ಹೇಗೆ ಬಂದಿದೆ? ಹಿಂದೂ ಧರ್ಮದ ಮೂಲವಾದಂತಹ ಧರ್ಮ ಸಹಿಷ್ಣುತೆ ಏನಿದೆ, ಸರ್ವಧರ್ಮ ಸಮಭಾವ ಏನಿದೆ, ಅದು ಇವತ್ತಿನ ದಿನ ಮರೆಯಾಗ್ತಾ ಇದೆ. ಯಾಕೆ? ಇದಕ್ಕೆ ಬಹಳ ಮುಖ್ಯವಾದ ರಾಜಕೀಯ ಕಾರಣಗಳಿವೆ. ಅಂದರೆ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ, ಸ್ವಾತಂತ್ರ್ಯದ ನಂತರ ಕೂಡ ಧರ್ಮವನ್ನು ರಾಜಕಾರಣಕ್ಕೆ ಬಳಸಿಕೊಳ್ಳಲಾಗಲಿಲ್ಲ. ಅಧಿಕಾರಕ್ಕೆ ಬರುವುದ ಕಾರಣಕ್ಕಾಗಿ ಸಂಘ ಪರಿವಾರ ಸುತ್ತಮುತ್ತಲಿನ ಅವರ ರಾಜಕೀಯ ಮುಖವಾದ ಭಾರತೀಯ ಜನತಾ ಪಕ್ಷ ಒಂದು ಕಡೆ ಗಾಂಧಿ ಏನಿದ್ದಾರೆ, ಗಾಂಧಿಯ ಇಡೀ ಅವರೆಲ್ಲ ಒಂದು ಐಕಾನ್ಗಳು, ಅವ್ರನ್ನ ನಾಶಪಡಿಸ್ತಾ ಹೋಗುವಂಥದ್ದು. ಅದರ ಜೊತೆಗೆ ಸಂಘ ಪರಿವಾರದ ಮೂಲ ಏನಿದೆ, ಅವರಿಗೆ ಗಾಂಧಿ ಬಗ್ಗೆ ಇರುವ ಸಿಟ್ಟು, ಅಸಹನೆ. ಸಿ ಅವ್ರಿಗೆ ಗಾಂಧಿ, ಯಾಕೆಂದರೆ ಗಾಂಧಿ ಶಾಂತಿಯ ಪ್ರತಿಪಾದಕರಾಗಿದ್ದರು, ಇವರು ಅಶಾಂತಿಯ ಪ್ರತಿಪಾದಕರಾಗಿದ್ದಾರೆ. ಗಾಂಧಿ ಅಹಿಂಸೆಯ ಬಗ್ಗೆ ಮಾತನಾಡ್ತಾ ಇದ್ದರು, ಇದು ಇವರು ಹಿಂಸೆ ಬಗ್ಗೆ ಮಾತನಾಡ್ತಾರೆ, ಹಿಂಸೆ ಮಾಡ್ತಾರೆ. ಅದರ ನಂತರ ಬಿ ಜೆ ಪಿ ಹಲವು ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬರುವುದರಲ್ಲಿ ಗುಜರಾತ್ನಿಂದ ಹಿಂಸೆ ಬಹಳ ಮುಖ್ಯವಾದ್ದು, ಹಿಂಸೆಯೇ ಪ್ರಮುಖ ಪಾತ್ರ ವಹಿಸಿದೆ. ಸೊ ಈ ಕಾರಣಕ್ಕಾಗಿ ಇದನ್ನು ಪ್ರಚುರಪಡಿಸುವವರು ಏನಿದ್ದಾರೆ, ರಾಜಕೀಯ ಲಾಭ ಸಿಗುತ್ತೆ ಅನ್ನೋದಕ್ಕೆ. ಅವನು ಅನುರಾಗ್ ಠಾಕೂರನ್ನು ಡೆಲ್ಲಿಲಿ ಮಾರೋ ಗೋಲಿ ಗುಂಡು ಹೊಡೀರಿ ಎಂದ, ಅವನು ಇನ್ನೂ ಈ ದೇಶದ ಹಣಕಾಸು ರಾಜ್ಯ ಸಚಿವರಾಗಿದ್ದಾರೆ ಅಲ್ವಾ. ಓಪನ್ನಾಗಿ ಗುಂಡು ಹೊಡೀರಿ, ಹಿಂಸಾಚಾರವನ್ನು ಪ್ರಚೋದನೆ ಮಾಡಿದವರಿಗೆ ಈ ಸೆಟಪ್ನಲ್ಲಿ ಅಧಿಕಾರ ಸಿಗುತ್ತೆ, ಆ ನಂಬಿಕೆ ಬಂದಿದೆ. ಆ ಕಾರಣಕ್ಕೆ ಆದಷ್ಟು ಹಿಂಸಾಚಾರದ ಮಾತನಾಡ್ತಾ ಹೋಗ್ತಾರೆ. ಕರ್ನಾಟಕದಲ್ಲಿ ನೀವು ಯತ್ನಾಳ್ ನೋಡಿದ್ದೀರಿ, ಬಸನಗೌಡ ಪಾಟೀಲ್ ಯತ್ನಾಳ್ ಹೆಂಗೆ ಮಾತಾಡ್ತಾರೆ ನೋಡಿ. ಒಂದು ಮುಸ್ಲಿಂ ವಿರುದ್ಧ ಮಾತನಾಡಬೇಕು, ಕಮ್ಯುನಿಟಿ ಕಮ್ಯುನಿಟಿಗಳ ನಡುವೆ ಒಂದು ಒಡಕನ್ನು ಉಂಟು ಮಾಡಬೇಕು, ವೈಚಾರಿಕರೇ ಅವ್ರಿಗೆ ಬಹುದೊಡ್ಡ ಶತ್ರುಗಳು ಅಂತ. ಯಾರು ವಿಚಾರ ಮಾಡಬಲ್ಲರು ಅವ್ರನ್ನ ಎದುರಿಸೋಕ್ಕಾಗಲ್ಲ, ಆದ್ದರಿಂದ ಅವ್ರನ್ನ ದೈಹಿಕವಾಗಿ ಮುಗಿಸ್ಬೇಕು. ನಾನು ಹೇಳೋದು ಭಗವಾನ್ನ ಬಗ್ಗೆ ಚರ್ಚೆ ಮಾಡೋಣ, ಭಗವಾನ್ ಹೇಳಿದ್ದೆಲ್ಲ ನಾನು ಒಪ್ಪಲ್ಲ, that is a different issue. ಭಗವಾನ್ ಹೇಳಿದ ಬಹುತೇಕ ಮಾತುಗಳೇನಿದೆ ಅದನ್ನು ನಾನು ಒಪ್ಪಲ್ಲ, ಅದು ಯಾಕೆ ಅಂತ ಹೇಳ್ತೇನೆ. ಆದರೆ ಭಗವಾನ್ಗೆ ಅವರ ವಿಚಾರವನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ಇರಬೇಕು. That is what I want. ನನಗೆ ನನ್ನ ವಿಚಾರವನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ಇದ್ದಾಗ ಭಗವಾನಿಗೆ ಇರಬೇಕು. ಆದರೆ ನಮಗೆ ವಿರುದ್ಧವಾದ ಒಂದು ವಿಚಾರಧಾರೆ ಒಂದು ಅನ್ನೋ ಕಾರಣಕ್ಕೆ ದೈಹಿಕ ಹಲ್ಲೆ ನಡೆಸೋದು, ಇದು ತಾಲಿಬಾನ್ ಸಂಸ್ಕೃತಿ. ಈ ತಾಲಿಬಾನ್ ಸಂಸ್ಕೃತಿ ಸ್ಪ್ರೆಡ್ ಆಗೋದ್ರಲ್ಲೇ ಇವತ್ತಿನ ಆಡಳಿತಾರೂಢ ಪಕ್ಷ, ಅವರ ಸುತ್ತಮುತ್ತಲಿರುವ ಸಂಘ ಪರಿವಾರ, ಅವರು ಎಲ್ಲ ಕಾರಣ ಆಗಿದ್ದಾರೆ. ಯಾಕೆಂದರೆ ಅವರಿಗೆ ಹಿಂಸೆ ಬೇಕಾಗಿದೆ.
ಅವರು ಹಿಂಸೆಯ ಪ್ರತಿಪಾದಕರು ಈ ತಾಲಿಬಾನ್ ಸಂಸ್ಕೃತಿಯನ್ನು ಪ್ರಚುರಪಡಿಸ್ತಾರೆ. ಆದ್ದರಿಂದ ತಾಲಿಬಾನ್ಗಳಿಗೆ, I S I ಎಸ್ಗಳಿಗೆ, ಇವರಿಗೆ ಯಾವ ವ್ಯತ್ಯಾಸನೂ ನನಗೆ ಕಾಣ್ತಾ ಇಲ್ಲ.
ನಾವು ವಿಶ್ವಗುರು ಆಗೋದಕ್ಕೆ ಹೊರಟವರು ಅಥವಾ ಆಗಿಬಿಟ್ಟವರು ಅನ್ನುವ ಒಂದು ಭ್ರಮೆಯನ್ನು ಬಿತ್ತಲಾಗ್ತಾ ಇದೆ. ಆದರೆ ಸಹಿಷ್ಣುತೆ ಇಲ್ಲದೇನೆ ಹೇಗೆ ನಾವು ವಿಶ್ವಗುರು ಆಗ್ತೀವಿ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಭಾರತದ ಬಗ್ಗೆ ನೋಡ್ಲಾಗ್ತಾ ಇದೆ ಇವತ್ತು ಅನ್ನೋದನ್ನು ನಾವು ಕೂಡ ಗಮನಿಸ್ತಿದ್ದೀವಿ. ಆದರೆ ಅದನ್ನು ಕೂಡ ಸಂಚು ಅನ್ನೋದು, ಫೇಕ್ ಸುದ್ದಿ ಅನ್ನೋದು, ಫೇಕ್ ಸುದ್ದಿ ಹರಡೋಕೆ ಶುರು ಮಾಡಿದವರು ಯಾರು?
ಒಂದು ನಾವು ಈ ವಿಚಾರನ ಸ್ವಲ್ಪ ಮುಂದುವರ್ಸೋಣ, ಭಗವಾನದ ವಿಚಾರ, ನಂತರ ಫೇಕ್ ಸುದ್ದಿಗೆ ಬರೋಣ. ಭಗವಾನ್ ಏನು ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ ಅವರು ಮಾತನಾಡಿದರೆ ಅವರು ಒಂದು ಯೋಚನೆ ಮಾಡಬೇಕು, ಇದನ್ನು ಅವರು ಪುರಾಣ ಒಂದು ಅಂತ ಪರಿಗಣಿಸಿದ್ದಾರೋ ಅಥವಾ ಇತಿಹಾಸ ಅಂತ ಪರಿಗಣಿಸಿದ್ದಾರೋ. ಪುರಾಣ ಅಂತ ಪರಿಗಣಿಸಿದರೆ ಅದಕ್ಕೆ ಒಂದು ಎಕ್ಸ್ಕ್ಯೂಸ್ ಇರುತ್ತೆ. ಪುರಾಣ ಅದು ಸತ್ಯ ಅಲ್ಲ. ರಾಮ ಏನು ಮಾಡ್ದ ಅಂದರೆ ಅದು ಪುರಾಣ. ಯಾರು ಪುರಾಣವನ್ನು ಪಠಿಸ್ತಾರೆ, ಪ್ರವಚನ ಮಾಡ್ತಾರೆ, ಅವ್ರು ಮಾರ್ಕೊಂಡು ಹೋಗ್ತಾರೆ. ರಾಮಾಯಣ ಇತಿಹಾಸ ಅಂತ ಇನ್ನೂ ಪ್ರೂವ್ ಆಗಿಲ್ಲ. ಆದರೆ ರಾಮಾಯಣದ ಹೆಜ್ಜೆ ಗುರುತುಗಳು ದೇಶದಲ್ಲಿದ್ದಾವೆ. ಒಂದು ಪುರಾಣದ ಆಗೋದೇ ಹೇಗೆ, ಪುರಾಣವನ್ನು ಸಾಮಾಜಿಕವಾಗಿ ಅಡಾಪ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನು ಆ ಪ್ರಾದೇಶಿಕವಾಗಿ ಅದನ್ನು ಗುರುತಿಸ್ತಾ ಹೋಗೋದು. ಅಂದರೆ ಇದೇ ಕಿಷ್ಕಿಂದೆ ಆಗಿತ್ತು ಅಂತ ಹಂಪೆ ಬಗ್ಗೆ ಹೇಳೋದು, ಆಗಿದೆಯೋ ಇಲ್ಲ ಗೊತ್ತಿಲ್ಲ ಅಲ್ವಾ. ಅಯೋಧ್ಯ ಸಾಕೇತ ಇದಾಗಿತ್ತು ಅಂತ ಇನ್ನೊಂದೆಲ್ಲ ಅಯೋಧ್ಯೆ ಹುಟ್ಕೊಳ್ಳುತ್ತೆ. ಹಾಗೆಯೇ ನೀವು ಪ ಇದನ್ನು ಮಹಾಭಾರತ ನೋಡಿದರೆ ಇಲ್ಲೇ ಭೀಮ ಬಂದಿದ್ದ, ಇಲ್ಲೇ ಹೋಗಿದ್ದ, ಭೀಮನ ಹೆಜ್ಜೆ, ಹೀಗೆಲ್ಲ ಅದು ಒಂದು ಪ್ರಾಕೃತಿಕವಾದಂಥ ಇದ್ರ ಜೊತೆ ಜೋಡಿಸ್ತಾ ಹೋಗುತ್ತೆ ಪುರಾಣ. ಸೊ ಆದ್ದರಿಂದ ಇದು ಇನ್ನೂವರೆಗೂ ಇತಿಹಾಸ ಅಂತ ಪ್ರೂವ್ ಆಗದ್ರಿಂದ ಪುರಾಣ ಪುರಾಣ ಆದ್ದರಿಂದ ಅದರ ಬಗ್ಗೆ ವಿಶ್ಲೇಷಣೆ ಮಾಡಬೇಕಾದ ಅಗತ್ಯ ಇಲ್ಲವೇ ಇಲ್ಲ. That is wrong. ಭಗವಾನ್ ಅವರ ಸಮಸ್ಯೆ ಅಂದರೆ ಅದೇ, ಅವರಿಗೆ ಇತಿಹಾಸ ಮತ್ತು ಪುರಾಣದ ನಡುವಿನ ವ್ಯತ್ಯಾಸ ಗೊತ್ತಿರಬೇಕು. ನಮಗೆ ಗೊತ್ತಿದ್ದಾಗ ಅದು ಪುರಾಣ. ರಾಮ ಅಂತ ಒಬ್ಬ ರಾಜ್ಯ ಇರಬಹುದು, ಬಟ್ ಅದು ರಕ್ಕೆ ಪುಕ್ಕಗಳನ್ನು, ರಕ್ತ ಮಾಂಸಗಳನ್ನು ತುಂಬಿಕೊಂಡು ಆ ಪುರಾಣ ಅದು ವಾಸ್ತವವನ್ನು ಬೆಳೀತಾ ಹೋಗುತ್ತೆ. ಯಾವುದೋ ಒಂದು ಇತಿಹಾಸ, ಸಣ್ಣ ಇತಿಹಾಸದ ಒಂದು ಎಳೆ ಹಿಡಿದು ಅದು ಪುರಾಣವಾಗುತ್ತೆ ಅಲ್ವಾ. ಅವರು ಪೌರಾಣಿಕ ವ್ಯಕ್ತಿಗಳಾಗ್ಬಿಡ್ತಾರೆ, ಅವರು ದೈವರಾಗ್ಬಿಡ್ತಾರೆ. ಅದು ಮನುಷ್ಯ ಸಹಜವಾದ ಒಂದು ಯಾವುದೇ ನಾಗರಿಕತೆಯಲ್ಲಿ ಆಗುವಂಥ. ಆದ್ದರಿಂದ ರಾಮ ಅನ್ನುವ ಒಬ್ಬ ರಾಜ್ಯ ಇದ್ದಿರ್ತಾನೆ, ಇರ್ಬೋದು, ಅವನು ಅರಣ್ಯಕ್ಕೂ ಹೋಗಿರ್ಬೋದು ಅಪ್ಪನ ಮಾತು ಕೇಳೋದಕ್ಕೆ, ಅವನು ಏಕಪತ್ನಿ ವ್ರತಸ್ಥನಾಗಿರ್ಬೋದು. ಇದು ಸ್ಕೆಲ್ಟನ್ ಅಂತ. ಈ ಸ್ಕೆಲ್ಟನ್ನಿಗೆ ನಂಬಿಕೆ ಅನ್ನುವ ಮಾಂಸ, ಅದರ ಫ್ಯಾಂಟಸಿಗಳು ತುಂಬ್ತಾ ಹೋಗ್ತವೆ, ಬೆಳೀತಾ ಹೋಗ್ತವೆ. ಸೊ ಆದ್ದರಿಂದ ನೀವು ಇವತ್ತು ವರ್ತಮಾನದಲ್ಲಿ ಇಟ್ಕೊಂಡು ಅದನ್ನು ಇತಿಹಾಸ ಅಂತಂದ್ರೂ ಇವತ್ತು ಅದನ್ನ ಹಾಗಿರ್ಬೇಕಂತ ಅನ್ನೋದು ರಾಂಗ್. ರಾಮ ಆ ಕಾಲಘಟ್ಟದಲ್ಲಿದ್ದ, ಆ ಕಾಲಘಟ್ಟದಲ್ಲಿ ಕ್ಷತ್ರಿಯರು ಮಾಂಸಾಹಾರ ಮಾಡ್ತಿದ್ರು, ಮಾಂಸನೋ ಮದ್ಯನೋ ಸ್ವೀಕಾರ ಮಾಡಿರ್ಬೋದು, ಬಿಟ್ಟಿರ್ಬೋದು. ಅದನ್ನು ಚರ್ಚೆ ಮಾಡೋದು ಅಗತ್ಯ ಇಲ್ಲ ಇಲ್ಲಿ.
ಅಥವಾ ಚರ್ಚೆ ಮಾಡಿದರೂ ಕೂಡ ಅದಕ್ಕೆ ಹೋಗ್ಬಿಟ್ಟು ನನ್ನ ದೇವರು ಅವನು ಹೆಂಗೆ ಮಾತಾಡ್ತೀಯ? ದೇವರು ನಮ್ಮೆಲ್ಲರ ಮನಸ್ಸಿನಲ್ಲಿ ಬೆಳೆಯೋದೇ ಬೇರೆ ರೀತಿ. ಅಲ್ಲಿ ಭಾವನೆ ಇದೆ, ಭಕ್ತಿ ಇದೆ, ವಾಸ್ತವ ಒಂದು ಸಣ್ಣ ಎಳೆ ಇರುತ್ತೆ. ಆ ವಾಸ್ತವವನ್ನು ಮೀರಿ ಅದು ಹೀಗೆ ಬೆಳೀತಾ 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 ಹೋಗುತ್ತೆ. ಸೊ ಹಾಗೆ ಬೆಳೆದಿರುತ್ತೆ. ಆದರೆ ಭಗವಾನ್ ಇದನ್ನೇ ಕೆದ್ಕೋದಕ್ಕೆ ಯಾಕೆ? ಅದು ನಂಬಿಕೆ ಪ್ರಶ್ನೆ. ರಾಮನ್ ನಂಬೋರು ನಂಬ್ತಾರೆ, ಬಿಡೋರು ಬಿಡ್ತಾರೆ. ಸೊ ದೇವ್ರ ಜೊತೆ ನೀವು ಒಪ್ಪಂದ ಮಾಡ್ಕೋಬೋದು, ನೋಡಪ್ಪ ನಾನು ನಿನ್ನ ತಂಟೆಗೆ ಬರಲ್ಲ, ನೀನು ನಮ್ಮ ತಂಟೆಗೆ ಬರಬೇಡ ಅಂತ ಅಲ್ವಾ? ನಾವು ನೀವು ಹಾಗೆ ಮಾಡ್ಕೊಂಡಿದ್ದೀವಿ ಅಂತಂದರೆ ಸೊ ಗಾಡ್ ದೇವ್ರಿದ್ರೆ ಭಾಳ ಸಂತೋಷ, ನಮಗೇನು ಬೇಸರ ಇಲ್ಲ, ಆಯಿತಾ? ದೇವರೇ ಒಳ್ಳೇದಾಗಲಿ ಒಳ್ಳೇದು ಮಾಡು ಅಂತ ಕೇಳ್ಕೊತೀವಿ. ಅದನ್ನು ಮೀರಿ ಎಲ್ಲ ಮಾಡೋಕ್ಕೆ ಹೋಗಲ್ಲ ನಾವು. ಅದು ಮನುಷ್ಯ ಮತ್ತು ದೇವರ ನಡುವೆ ಇರಬಹುದಾದ ಇರಬೇಕಾದ ಸಂಬಂಧ. ಅದನ್ನು ಮೀರಿ ನೀವು ವರ್ತಮಾನಕ್ಕೆ ತಂದು ತಂದು ಈಗ ಸಾವಿರಾರು ವರ್ಷಗಳ ಹಿಂದೆ ನಡೆದಿದ್ದು ಯಾವುದನ್ನು ಹಿಡ್ಕೊಬಿಟ್ಟು ಇವತ್ತು ಎತ್ಕೊಂಡು ಇದನ್ನು ಮಾಡ್ತಾ ಹೋಗೋದು. ಸೊ ಇಂಥದ್ದನ್ನು ನೀವು ಫೇಕ್ ನ್ಯೂಸ್ ಅಂದ್ರಲ್ಲ, ಸೊ ಸುದ್ದಿಯಾಗಿ ಪ್ರಚುರಪಡಿಸ್ತಾ ಅದಕ್ಕೊಂದು ಬೇರೆ ಇದು ಕೊಡೋದು. ಅಂದರೆ ಈ ನಿನ್ನೆ ಹೆಣ್ಣುಮಗಳದ್ದು ಸುದ್ದಿಯ ಉದ್ದೇಶ ಇದೆ ಅವಳಿಗೆ, ಇದು ಎಲ್ಲ ಮಾಧ್ಯಮದಲ್ಲಿ ಬರುತ್ತೆ ಅಂತ ಗೊತ್ತಿದೆ. ಇವತ್ತು ನಿನ್ನೆ ಮಾಧ್ಯಮಗಳಲ್ಲೆಲ್ಲ ಚೆನ್ನಾಗೇ ಬಂತು, ಇವತ್ತು ಪತ್ರಿಕೆಗಳನ್ನ ನೋಡ್ತಿದ್ದೀನಿ, ಫ್ರಂಟ್ ಪೇಜ್ನಲ್ಲಿದೆ. ಇದ್ದಕ್ಕಿದ್ದಂಗೆ ಪ್ರಚಾರ ಸಿಗುತ್ತೆ. ನಾಳೆ ಬಿ ಜೆ ಪಿಯವರು ಟಿಕೆಟ್ ಕೊಡ್ಬೋದು. ಅವಳೇನೋ ಇಲೆಕ್ಷನ್ನೇ ನಿಂತು ಬಿದ್ಲಂತೆ, ಪದ್ಮನಾಭ ನಗರದಲ್ಲಿ ಎಲ್ಲ ಎಲೆಕ್ಷನ್ ನಿಂತಿದ್ಲಂತೆ, ಬೆಂಗಳೂರು ನಾರ್ತ್ಗೆ ಏನೋ ಟಿಕೆಟಿಗೆ ಟ್ರೈ ಮಾಡ್ಬೋದು ಅನ್ನುವ ಸುದ್ದಿಗಳೆಲ್ಲ ಮಾಧ್ಯಮದಲ್ಲಿ ಇದೆ. ಆದರೆ ರಾಜಕೀಯ ಆಕಾಂಕ್ಷೆ ಇದೆ ಅವಳಿಗೆ. ನಲವತ್ತೈದು ವರ್ಷದ ಹೆಣ್ಣು ಮಗಳು, ಅವಳಿಗೆ ಈ ಪ್ರಚಾರ ಬೇಕಾಗಿತ್ತು, ಆ ಪ್ರಚಾರ ಸಿಕ್ಕಿದೆ. ಆ ಪ್ರಚಾರಕ್ಕಾಗಿ ಈ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಹಲ್ಲೆ ನಡೆಸೋದಂಥದ್ದು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಬೇರೆ ಬೇರೆ ರೂಪದಲ್ಲಿ ಹಲ್ಲೆ ನಡೆಸೋದನ್ನು ಇವತ್ತಿನ ಪ್ರಭುತ್ವ ಇಷ್ಟಪಡುತ್ತೆ. ಇದು ಇವತ್ತಿನ ಪ್ರಭುತ್ವವೇ ಈ ಈ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿರೋಧಿ ಮನಸ್ಥಿತಿಯನ್ನು ಹೊಂದಿದೆ ಅಂತ. ಅದಕ್ಕೆ ನೀವು ಲೇಟೆಸ್ಟ್ ರೈತರ ಪ್ರಕರಣ ತಗೊಳ್ಳಿ ನೀವು. ವಿದೇಶಗಳಲ್ಲಿ ಯಾರೋ ಹೆಣ್ಣುಮಗಳು, ಯಾರೋ ಪಾಪ್ ಸಿಂಗರು, ಇನ್ಯಾರೋ ಟ್ವೀಟ್ ಮಾಡ್ತಾರೆ. ವಿದೇಶಿಯರು ನಿಮ್ಮನ್ನು ಹೊಗಳಿದ್ರೆ ಭಾಳ ಖುಷಿಯಾಗುತ್ತೆ. ಮೋದಿ ಅವರಂಥ ಐವತ್ತಾರು ಇಂಚಿನ ಗಟ್ಟಿ ಎದೆಯ ಪ್ರಧಾನಿ ಯಾರೇ ಇಲ್ಲ ಅಂತಂದರೆ ನಿಮಗೆ ಭಾಳ ಇಷ್ಟ ಆಗುತ್ತೆ. ವಿಶ್ವದ ಮೊದಲ ಅತಿ ಗಟ್ಟಿ ಪ್ರಧಾನಿ ಇವನು ಅಂತ ಯಾರೋ ಸಣ್ಣ ಪುಟ್ಟ ಸಂಸ್ಥೆ ಯಾವುದು ಹೇಳಿದರೆ ಅತಿ ಸಂತೋಷ ಪಡ್ತಾರೆ. ಟೀಕೆ ಸ್ವೀಕಾರ ಮಾಡೋಕ್ಕಾಗಲ್ವಾ? ಈಗ ಅವಳ ಅವಳ ರಾಯನಾನ್ ಇದು ಮಾಡ್ತಾರೆ, ಅವಳು ಪಾಪ್ ಸಿಂಗರು, ಅವಳು ಏನು ಮಾನ ಮರ್ಯಾದೆ, ಅವಳು ಸೂಳೆ, ಇಂಥದ್ನೆಲ್ಲ ಪ್ರಚಾರ ಮಾಡಿಸ್ತಾ ಹೋಗೋದು. ಅದ್ರ ಜೊತೆ ಖಾಲಿಸ್ತಾನಿ ಖಾಲಿಸ್ತಾನಿ ಸ ಯಾರೋ ಖಾಲಿಸ್ತಾನಿ ಸಿಂಪದೈಸರ್ ಯಾರೋ ಒಬ್ಬರಿಬ್ಬರು ಸಪೋರ್ಟ್ ಮಾಡಿರ್ಬೋದು. ಆದರೆ ಇಡೀ ಚಳವಳಿಯ ಖಾಲಿಸ್ತಾನಿ ಚಳವಳಿ ಅಂತ ಹೇಳೋಕ್ಕಾಗಲ್ಲ. ಕೆನಡಾದಲ್ಲಿ ಖಾಲಿಸ್ತಾನಿಗಳು ಏನಿದ್ದಾರೆ, ಪ್ರತ್ಯೇಕತಾವಾದಿಗಳು ಇದ್ದಾರೆ ಇವತ್ತು. ಅಲ್ಲೊಂದು ಸಂಘಟನೆ ಇದೆ ಕೆನಡಾದಲ್ಲಿ. ಅಲ್ಲಿರುವವನು ಯಾವನೋ ಒಬ್ಬರು ಸಹಾಯ ಮಾಡಿರ್ಬೋದು, ಅದು ನಾನೇನು ಡಿನೈ ಮಾಡಲ್ಲ. ಅವನು ಮಾಡಿದರೆ ಅವನಿಗೆ ಏನು ಕ್ರಮ ತಗೋಬೇಕು. ಆದರೆ ಇಡೀ ಚಳವಳಿಗೆ ಯಾಕೆ ಬಣ್ಣ ಕೊಡ್ತೀರಿ? ಆ ದೆಹಲಿ ಗಡಿಯಲ್ಲಿ ಬಂದು ನಿಂತು ಅಲ್ಲೇ ರೊಟ್ಟಿ ಮಾಡಿ ತಿಂದು ಮಳೆ ಅನ್ನದೆ ಗಾಳಿ ಅನ್ನದೆ ಆ ಚಳಿಯಲ್ಲಿ ಚಳವಳಿ ಮಾಡಿದ್ರಲ್ಲ, ಅವರೆಲ್ಲರೂ ಖಾಲಿಸ್ತಾನಿಗಳು ಅಂತ ಹೆಂಗಂತೀರಿ ನೀವು? ಇದು ದ್ರೋಹ ಅಲ್ವಾ? ಇದು ಮೋಸ ಅಲ್ವಾ? ಇದು ಈ ದೇಶದ ರೈತರನ್ನು ನೀವು ಈ ರೀತಿ ನೋಡ್ತೀರಿ ಅಂತಲ್ವಾ? ಯಾಕಾಗಿ ಮಾಡ್ತೀರಿ? ನಿಮ್ಗೆ ಯಾಕೆ ಅಹಂಕಾರ?
ಬಿಟ್ಬಿಡಿ ಎರಡು ಕಾನೂನನ್ನು, ಅದನ್ನು ಜಾರಿಗೆ ತರಬೇಕು ಅಂತ ನೀವು ತರಲೇಬೇಕು ಅಂತ ಕೂತಿದ್ದೀರಿ ಅಂದರೆ ಅದು ರೈತರ ಉದ್ಧಾರ ಆಗುತ್ತೆ ಅನ್ನುವ ಕಾರಣಕ್ಕೋ ಅಥವಾ ನಿಮ್ಗೆ ಯಾವುದೋ ಇಂಡೈರೆಕ್ಟ್ಲಿ ಲಾಭ ಆಗುತ್ತೆ ಅನ್ನುವ ಕಾರಣಕ್ಕೋ ಇದಕ್ಕೆ ಉತ್ತರ ಕೊಡ್ಬೇಕಲ್ವಾ? ನೀವೊಬ್ಬರನ್ನೇ ದೇಶಭಕ್ತರು, ಇನ್ಯಾರೂ ಇಲ್ವ ಜಗತ್ತಿನಲ್ಲಿ? ನೀವೊಬ್ಬರೇ ರೈತರ ಬಗ್ಗೆ ಅದು ಆ ರೈತರ ಕಳಕಳಿ, ಆ ರೈತರಿಗೆ ಹಂಗೆ ಇದು ಬಂದ್ರೆ ಆಗ್ಬಿಡುತ್ತೆ ಅಂತ ನೀವು ಯಾಕೆ ವಾದ ಮಾಡ್ಕೊಂಡು ಹೋಗ್ತೀರಿ? ಯಾಕೆಂದರೆ ರೈತನಿಗೆ ಗೊತ್ತಿರುತ್ತೆ, ಅವನು ಬೆಳೆಯೋನು. ನಾವು ನೀವು ಅಲ್ವಲ್ಲ, ನಾವು ಬೆಂಗಳೂರು ಕೂತ್ಕೊಂಡಿದ್ದೀವಿ, ನೀವು ಡೆಲ್ಲಿಲಿ ಕೂತಿದ್ದೀರಿ, ನೀವು ಎ ಸಿ ಕಾರ್ನಲ್ಲಿ ಹೋಗ್ತೀರಿ, ಇನ್ನೊಂದ್ರಲ್ಲಿ ಓಡಾಡ್ತೀರಿ. ರೈತರ ಕಷ್ಟ ರೈತನಿಗೆ ಗೊತ್ತಲ್ವಾ? ಸೊ ಅದನ್ನು ಯಾಕೆ ಮಾಡ್ತೀರಿ? ಇದನ್ನು ಪ್ರಚಾರ ಮಾಡ್ತಾ ಹೋಗೋದು ಫೇಕ್ ನ್ಯೂಸ್ ಅಂದರೆ. ಇವತ್ತು ಎರಡು ಮೂರು ದಿವಸ ನೀವು ಮಾಧ್ಯಮಗಳಲ್ಲಿ ಗಮನಿಸ್ತಾ ಹೋಗಿ. ಸೊ ಎರಡು ಮೂರು ದಿವಸದ ಮಾಧ್ಯಮಗಳಲ್ಲಿ ಆ ಖಾಲಿಸ್ತಾನಿ ಅಂಶಗಳನ್ನು ಹಿಡ್ಕೊಂಡು ಇದು ಮಾಡಲಾಗ್ತಾ ಇದೆ ಅಲ್ವಾ? ಈ ವಿಶ್ವದ್ದು ಇವನು ಅಮೇರಿಕದ ಫುಟ್ಬಾಲ್ ತಂಡ ಕೊಟ್ಟಿದೆ. ಈ ವಿದೇಶಗಳು ಎಲ್ಲವೂ ಕೂಡ ಅವರೆಲ್ಲರೂ ಮೂರ್ಖರು, ಅವರು ಭಾರತವನ್ನು ಒಡೆಯುವ ಯತ್ನ ಅಲ್ರಿ. ಅಮೇರಿಕಾದ ಯಾವುದೋ ಫುಟ್ಬಾಲ್ ತಂಡಕ್ಕೋ ಅವ್ರಿಗೆ ಭಾರತ ಒಡೆದ್ರೆ ಏನ್ರಿ ಇದ್ರೆ ಏನ್ರಿ? ಭಾರತ ಪ್ರಭುತ್ವವನ್ನು ನಡೆಸು ಅವ್ರಿಗೆ ಯಾಕ್ರಿ ಬೇಕದು? ಅವ್ರಿಗೆ ಬಹಳ ಅವರೆಲ್ಲ ಮನುಷ್ಯರಾದ್ರಿಂದ ಈ ರೈತರ ದುಃಖ ನೋಡಿ ಅವರ ಮನಸ್ಸು ಮಿಡಿದಿದೆ, ಹೃದಯ ಮಿಡಿದಿದೆ. ಆ ಕಾರಣಕ್ಕೆ ಅವರು ಖಾಲಿಸ್ತಾನಿ ಸಪೋರ್ಟರ್ ಅಂತ ನೀವು ವಾದ ಮಾಡ್ಕೊಂಡು ಹೋಗೋದು, ಇನ್ನೊಂದು ಹೇಳೋದು, ಅದನ್ನು ಮಾಧ್ಯಮಗಳಲ್ಲಿ ಹಾಕಿ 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 ಪ್ರಚಾರ ಮಾಡುವಂಥದ್ದು, ಅವ್ರ ಮಾನನೂ ಹರಾಜು ಮಾಡೋದು. ಸೆಲೆಬ್ರಿಟೀಸ್ ಅವರು. ಅದಕ್ಕೆ ಇಲ್ಲಿ ಸೆಲೆಬ್ರಿಟೀಸ್ ಅಂತ ಸೋ ಕಾಲ್ಡ್ ಅದ್ಯಾರ ಕ್ರಿಕೆಟ್ ದೇವರಂತೆ. ನಾನು ಹಿಂದೆ ಯಾವುದೋ ಚಾನಲ್ ಇದ್ದಾಗಲೇ ಬಾಯಿ ಬಂದಂಗೆ ಬೈದಿದ್ದೆ, ಕ್ರಿಕೆಟ್ ಆಟಗಾರ ದೇವರಂತೆ ಯಾಕ್ರಿ ಹಾಕ್ತೀರಿ ಅಂತ ನಮ್ಮ ಹುಡುಗರಾಗ. ಅವನೊಂದು ಕ್ರಿಕೆಟ್ ದೇವರಂತೆ, ಇನ್ನೊಂದು ಕುಂಬಳೆ ಅಂತ ಒಬ್ಬರು ಯಾರೋ ಒಬ್ಬರು ಇದ್ದಾರೆ ಇಲ್ಲಿ, ಅನಿಲ್ ಕುಂಬ್ಳೆ ಎಲ್ಲ ಅವರು ಕ್ರಿಕೆಟರ್ ಅಲ್ವಾ, ಸ್ಪಿನ್ನರ್ ಕಾಣುತ್ತೆ, ಭಾರತದ ಕ್ರಿಕೆಟ್ ತಂಡದಲ್ಲಿದ್ದರು ಅವ್ರು. ಇವರೆಲ್ಲ ಪ್ರಭುತ್ವದಿಂದ ಏನೋ ಲಾಭ ಪಡ್ಕೊಳ್ಳೋಕ್ಕೆ ಅವ್ರು ಪರವಾಗಿ ಹೋಗೋದು. ರೈತರ ಕಣ್ಣೀರು ಕಾಣಲ್ಲ, ನಿಮ್ಗೊಂದು ಸ್ಟೇಟ್ಮೆಂಟ್ ಕೊಡಲ್ಲ. ಸಿನಿಮಾ ನಟರು ಉಳಿದಕ್ಕೆಲ್ಲ ಹೋರಾಟ ಮಾಡ್ತೀರಿ ನೀವು. ಇದ್ದಕ್ಕಿದ್ದಾಗೆ ಅವನಿಗೆ ಇವನು ನಡುಗ್ತಾನೆ, ಇವನು ಅವನು ನಡುಗ್ತಾನೆ, ಯಾವುದಕ್ಕೆ? ಸಿನಿಮಾ ಥಿಯೇಟರ್ಗಳಲ್ಲಿ ತಮ್ಮ ಸಿನಿಮಾ ಹಾಕಲ್ಲ ಅಂತ. ಅಲ್ಲಿ ಸಿನಿಮಾ ನಡೀತಿದೆಯಲ್ಲ ಗಡಿಯಲ್ಲಿ, ರೈತರು ಸಾಯ್ತಿದಾರಲ್ವಾ, ಅದಕ್ಕೊಂದು ಸ್ಟೇಟ್ಮೆಂಟ್ ಬರುತ್ತಾ ನಿಮ್ಮದು? ಎಲ್ಲ ಕುಮಾರರು, ಇನ್ನೊಬ್ರು, ಮತ್ತೊಂದರು, ಸರ್ಜಾಗಳು, ಬರ್ಜಾಗಳು, ಬೂರ್ಜ್ವಾಗಳು, ಯಾಕಾಗಲ್ಲ ನಿಮಗೆ ಒಂದು ಸ್ಟೇಟ್ಮೆಂಟ್? ಯಾಕೆ ಬೆಂಬಲ ಕೊಡಲ್ಲ? ಅದೇ ರೈತರ ಮಕ್ಕಳಲ್ವಾ ನಿಮ್ಮ ಸಿನಿಮಾ ನೋಡೋರು, ಅದೇ ರೈತರ ಮಕ್ಕಳಲ್ವಾ ನಿಮ್ಮ ಖಜಾನೆ ತುಂಬುವಂತೆ ಮಾಡೋರು, ಅದೇ ರೈತರ ಮಕ್ಕಳಿಂದ ಅವರೇ ಅಲ್ವಾ ಅಭಿಮಾನಿಗಳಾಗಿರೋರು. ಅಂಥ ರೈತರಿಗೆ ಯಾಕೆ ಬೆಂಬಲ ಕೊಡಲ್ಲ ನೀವು? ಯಾಕೆ ಮಾಡಲ್ಲ? ಅದು ಬಿಟ್ಬಿಟ್ಟು ನಿಮ್ಮದಕ್ಕಾದ್ರೆ ನಿಮ್ಮ ಥಿಯೇಟ್ರ್ ಐವತ್ತು ಪರ್ಸೆಂಟ್ ಸೀಟ್ಗಳು ತುಂಬಬೇಕು, ಹಂಡ್ರೆಡ್ ಪರ್ಸೆಂಟ್ ಬೇಕು ಅನ್ನೋದಕ್ಕೆ ಮುಖ್ಯಮಂತ್ರಿಗಳ ಜೊತೆ ನಿಯೋಗ ತಗೊಂಡು ಹೋಗ್ತೀರಿ, ಅಲ್ಲಿ ಯಾರ ಥರ ಕೂತು ಮಾತಾಡ್ತೀರಿ, ಚಾನಲ್ಗಳು ನಿಮ್ಗೆ ಬೆಂಬಲ ಆಯಿತಾ, ಸರ್ಕಾರ ನಡುಗಿ ಹೋಯಿತು, ಸರ್ಜಾ ಗುಡುಗಿದರು, ಅವರು ನಡುಗಿದರು, ಇವರು ಉರುಳಿದರು ಅಂತ ಚಾನಲ್ಗಳು ಹೊಡಿತೀರಲ್ಲಪ್ಪ. ಯಾಕೆ ರೈತರಿಗೆ ಬೆಂಬಲ ಕೊಡಲ್ಲ ನೀವು?
ಅಂದರೆ ಈ ಎಲ್ಲ ಅಧಿಕಾರಸ್ಥರು, ಹಣ ಇರುವವರೆಲ್ಲ ಅವರ ಪರವಾಗಿ ಸರ್ಕಾರ ಇದೆ, ಅವರು ಸರ್ಕಾರದ ಪರವಾಗಿದ್ದಾರೆ. ಉಳಿದ ಕಡೆ ಸುಳ್ಳುಗಳು, ಸುದ್ದಿಗಳನ್ನು ಹರಡುವ ಯತ್ನ ನಡೀತಿದೆ.
ಈಗ ಭಗವಾನ್ ತರದವರು ಮಾತಾಡೋದು ಒಂದು ರೀತಿ, ನೀವು ಹೇಳಿದಾಗೆ ಪುರಾಣ ಮತ್ತು ಚರಿತ್ರೆನ ಮಿಕ್ಸ್ ಮಾಡಿ ಆ ಗೊಂದಲದಲ್ಲಿ ಮಾತಾಡೋದು. ಆದರೆ ಮನುಷ್ಯತ್ವ ಅನ್ನೋದು ಮಾತಾಡೋದಕ್ಕೆ ಶುರು ಮಾಡಿದಾಗ, ರೈತ ಚಳವಳಿ ಪರವಾದ ಧ್ವನಿಗಳು ಎಲ್ಲೆಡೆಯಿಂದ ಇಡೀ ವಿಶ್ವದ ಮಟ್ಟದಲ್ಲಿ ಎದ್ದಾಗ ಯಾಕೆ ಇವರಿಗೆ ಇದು ತಮ್ಮ ವಿರುದ್ಧದ ಸಂಚು ಅಂತ ಅನ್ಸೋಕೆ ಶುರು ಆಗ್ಬಿಡುತ್ತೆ?
ಒಂದು ಸರ್ಕಾರ ಏನಿದೆ, ಅವ್ರು ಯಾರಿಗೆ ಎಜೆಂಡಾ ಇರುತ್ತೋ ಅವ್ರಿಗೆ ಭಯ ಇರುತ್ತೆ, ಯಾರಿಗೆ ಪ್ರಾಮಾಣಿಕತೆ ಇರುತ್ತೋ ಅವ್ರಿಗೆ ಭಯ ಇರಲ್ಲ, ಭಯಪಡಲ್ಲ. ಈ ಪ್ರಭುತ್ವ ಹೆದರುವುದು ಕಾರಣ ಅಂದರೆ ಎಲ್ಲೋ ನಮ್ಮ ಬುಡಕ್ಕೆ ಬರುತ್ತೆ ಅಂತ. ಅಂದರೆ ಅವರ ಉದ್ದೇಶ, ಅಧಿಕಾರಸ್ಥರ ಉದ್ದೇಶ ಪ್ರಾಮಾಣಿಕವಾಗಿಲ್ಲ ಅಂತ. ನಿಮ್ಮ ನೀವು ಯಾಕೆ ಈ ಮೂರು ಕಾನೂನುಗಳನ್ನು ತರ್ತೀರಿ ಅನ್ನೋದೇನಿದೆ, ಅದರ ಒಳ ಉದ್ದೇಶ ಯಾರಿಗೋ ಸಹಾಯ ಮಾಡೋದಾಗಿದೆ. ಅದನ್ನು ಹೊರಗೆ ಹೇಳದೆ ನೀವು ಮುಖವಾಡವನ್ನು ಧರಿಸ್ತೀರಿ. ಮುಖವಾಡದ ವ್ಯಕ್ತಿಗಳೆಲ್ಲ ಸಮಸ್ಯೆ ಎಲ್ಲ ಇಷ್ಟೇ. ಆ ಮುಖವಾಡದ ವ್ಯಕ್ತಿಗಳು ಅದು ನೈಜ ಮುಖ ಅಲ್ಲ, ಒಳಗಡೆ ಮುಖದಲ್ಲಿ ಕುರೂಪ ಇದೆ, ಅದನ್ನು ಮುಚ್ಕೊಳ್ಳೋದಕ್ಕೊಂದು ಮುಖವಾಡ ಧರಿಸಿರ್ತಾರೆ. ಸೊ ಅವ್ರಿಗೆ ಭಯ ಇರುತ್ತೆ, ನನ್ನ ಮುಖವಾಡ ಕಳಚಿ ಹೋಗುತ್ತೆ ಅನ್ನೋ ಭಯ ಇರುತ್ತೆ, ಆತಂಕ ಇರುತ್ತೆ. ಅದಕ್ಕೆ ಅವರು ಬೇರೆ ಬೇರೆ ಮಾರ್ಗಗಳನ್ನು ಬಳಸ್ತಾ ಹೋಗ್ತಾರೆ. ಈಗ ನಾವು ಬೆಳಗ್ಗೆ ಮಾತನಾಡಿದಾಗೆ ಈ ಬಾಲಿವುಡ್ನವರ ಸ್ಟೇಟ್ಮೆಂಟ್ಗಳು ಎಲ್ಲ ಸೇಮ್ ಇರ್ತವೆ, ಅದರ ಒಂದು ಕಾಪಿ ಮಾಡಿಬಿಟ್ಟು ನೀವು ತಗೊಂಡೋಗಿ ಕೊಟ್ಟು ಹಾಂ ಕೊಟ್ಟಿರ್ತೀರಿ.
ಹೌದು ಹೌದು, ಒಂದು ರೆಡಿಮೇಡ್ ಸ್ಟೇಟ್ಮೆಂಟ್ ಅನ್ನು.
ಅವರೆಲ್ಲರೂ ಒಂದು ರಿಲೀಸ್ ಮಾಡ್ಕೊಬಿಟ್ಟು ಪ್ರಭುತ್ವಕ್ಕೆ ತಾವು ಸಲ್ಲಿಸಬೇಕಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ನಾಳೆ ಅವ್ರಿಗೇನೋ ಅಧಿಕಾರ ಸಿಗುತ್ತೆ, ಹಣ ಸಿಗುತ್ತೆ, ಇನ್ನೊಂದು ಸಿಗುತ್ತೆ, ಇದನ್ನು ಮಾಡ್ತಾ ಹೋಗ್ತಾರೆ. ಸೊ ಇದರ ಉದ್ದೇಶ ಆದ್ದರಿಂದಲೇ ನಾನು ನೀವು ಒಂದೊಮ್ಮೆ ರೈತರು ಹೇಳಿದಾಗ ಕಾನೂನು ಹಿಂದೆ ತಗೋಬಿಟ್ರಿ ಅಂತ ಅಂದಿದ್ದರೆ ಅವರು, ನನಗೆ ಈ ಪ್ರಭುತ್ವದ ಬಗ್ಗೆ ಗೌರವ ಬರ್ತಿತ್ತು. ಎಸ್, ಜನ ಒತ್ತಡ ಇದೆಯಲ್ಲ, ಜನರ ಒತ್ತಡಕ್ಕೆ ಒಂದು ಸರ್ಕಾರ ಮಣಿಬೋದು, ಜನತಾಂತ್ರಿಕವಾದದ್ದು. ನೀವು ಜನ ಏನು ಬೇಕಾದ್ರೂ ಹೇಳ್ರಿ, I list ನಿಮ್ಮ ಹತ್ರ ಬರಲ್ಲ ರೀ, ನಾನು ನೋಡೋಕ್ಕೆ ಬರಲ್ಲ, ನಾನು ಚೇಲಗಳನ್ನ ಬಿಡ್ತೀನಿ, ನಮ್ಮನೆ ಆಳುಗಳನ್ನ ಬಿಡ್ತೀನಿ ಮಾತಾಡಿ, ಆಯಿತಾ, ನಾನು ಮಾತಾಡಲ್ಲ, ನಾನು ಯಾಕೆ ಮಾತಾಡಬೇಕು, ಇದು ಅಹಂಕಾರ. ಪಕ್ಕದಲ್ಲಿರ್ತೀನಿ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಅಲ್ವಾ, ಪ್ರಧಾನಿಗಳು ಬಂದು ನಿಮಿಷ, ನಾನು ನಿನ್ನೆನೂ ಹೇಳಿದೆ, ಒಂದು ನಿಮಿಷ ಹೋಗಿ ನೋಡ್ಬೋದಾಗಿತ್ತಲ್ವ ರೈತರನ್ನು. ನೀವು ಇಲೆಕ್ಷನ್ ಟೈಮ್ನಲ್ಲಿ ದಿನಕ್ಕೆ ಐವತ್ತು ಸಭೆಗಳನ್ನ ಮಾಡ್ತೀರಿ, ಎಲ್ಲ ಕಡೆ ಭಾಷಣ ಮಾಡ್ತೀರಿ, ಇನ್ನೊಂದು ಮಾಡ್ತೀರಿ. ಈ ಸಂದರ್ಭದಲ್ಲಿ ಹೋಗಿ ಮಾತನಾಡಿಸ್ ಭಿನ್ನಾಭಿಪ್ರಾಯ ಇರಬಹುದು. ನಿಮಗೆ ನೀವು ಮಾಡಿರುವ ಮೂರು ಕಾನೂನುಗಳು ರೈತರ ಪರವಾಗಿದೆ ಅಂತ ಕನ್ವಿನ್ಸ್ ಮಾಡೋಕ್ಕೆ ಯಾಕೆ ಆಗ್ತಿಲ್ಲ ರೈತರಿಗೆ? ರೈತರು ಯಾಕೆ ಕನ್ ಅದ್ರ ಹಿಂದೆ ಬೇರೆ ಉದ್ದೇಶ ಇದೆ, ನಿಮಗೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ, ನಿಮ್ಮ ದೌರ್ಬಲ್ಯ. ಯಾಕೆಂದರೆ ನಿಮ್ಮ ಒಳಗಡೆ ಸತ್ಯ ಇಲ್ಲ. ಆ ಕಾರಣಕ್ಕೆ ನೀವೇನು ಮಾಡ್ತೀರಿ, ಅದರ ಹಿಂದೆ ವಿದೇಶಿ ಪಿತೂರಿ ಇದೆ ಅಂತ, ಭಾರತವನ್ನು ಅಸ್ಥಿರಗೊಳಿಸುವ ಶಕ್ತಿಗಳು, ಆಯ್ತಪ್ಪ ಎರಡು ಪಾಕಿಸ್ತಾನ ಮತ್ತು ಚೀನಾ ನಿಮ್ಮನ್ನು ಅಸ್ಥಿರಗೊಳಿಸೋಕ್ಕೆ ಯತ್ನ ಮಾಡ್ತೀವಿ ಅಂತ ಅಂತ ಅಂದ್ಕೊಂಡು, ಈ ಉಳಿದ ರಾಷ್ಟ್ರಗಳಿಗೆ ಏನು ರೀ ಸಂಬಂಧ ಇದೆ? ಇಂಗ್ಲೆಂಡಿಗೆ ಏನು ಸಂಬಂಧ ಇದೆ? ಅಮೆರಿಕಕ್ಕೆ ಏನು ಸಂಬಂಧ ಇದೆ? ಇನ್ನೇನು ಅಸ್ಥಿರಗೊಳಿಸ್ಬೇಕು?
ಯುರೋಪ್ ರಾಷ್ಟ್ರಗಳಿಗೆ ಏನು ಇದೆ? ಫುಟ್ಬಾಲ್ ಆಟಗಾರರಿಗೆ ಏನು ಅಸ್ಥಿರಗೊಳಿಸಿ ಏನಾಗಬೇಕಾಗಿದೆ? ಪಾಪ್ ಸಿಂಗರ್ಸ್ಗಳಿಗೆ ಏನಾಗಬೇಕಾಗಿದೆ? ಡ್ಯಾನ್ಸರ್ಗಳಿಗೆ ಏನಾಗಬೇಕಾಗಿದೆ? ಆರ್ಟ್ ಬೇರೆ ಬೇರೆ ಆರ್ಟ್ ಫಾರ್ಮ್ಗಳಿಂದ ಬಂದವರಿಗೆ ಏನಾಗಬೇಕಾಗಿದೆ? ಸಾಹಿತಿಗಳಿಗೆ ಏನಾಗಬೇಕಾಗಿದೆ? ಆರ್ಥಿಕ ತಜ್ಞರಿಗೆ ಏನಾಗಬೇಕಾಗಿದೆ? ವೈದ್ಯರಿಗೆ ಏನಾಗಬೇಕಾಗಿದೆ? ನಿಮ್ಮನ್ನು ಅಸ್ಥಿರಗೊಳಿಸೋರಿಗೆ ಏನು ಲಾಭ ಇದೆ? ಪಿತೂರಿ ಯಾಕೆ ಮಾಡ್ಬೇಕು? ಅವ್ರು ಯಾಕೆ ಮಾಡ್ತಾರೆ? ಚೀನಾ ಎಸ್ ಆಯ್ತಪ್ಪ, ನಮ್ಮ ಪಕ್ಕದಲ್ಲಿದ್ದಾರೆ ಚೀನಾ, ಪಾಕಿಸ್ತಾನ ನಮ್ಮ ಬದ್ಧ ವೈರಿಗಳು, ಎಸ್ ಫೈನ್. ಉಳಿದವರಿಗೆ ಏನ್ರಿ ಇದೆ? ಯಾಕೆ ಸುಳ್ಳು ಹೇಳ್ಕೊಂಡು ಓಡಾಡ್ತೀರಿ? ಆ ಬಾರ್ಬಡೋಸು ಪಾಪ್ ಸಿಂಗರ್ ಅವರು, ಹ್ಞೂ ಕೆರೆಬಿಯನ್ ದ್ವೀಪ ರಾಷ್ಟ್ರ ಅದು. ಅವರಿಗೆ ನಿಮ್ಮನ್ನು ಅಸ್ಥಿರಗೊಳಿಸ್ಬಿಟ್ಟು ಅವಳಿಗೆ ಬಂದುಬಿಟ್ಟು ಏನು ಸಂತೋಷ ಪಡೋದಿದೆ? ಏನು ಅಯೋಗ್ಯತನದ ಮಾತು ಇದು? This is the situation. Expose expose ಆಗ್ತಾ ಹೋಗ್ತಿದ್ದಾರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ಬರ್ತೀವಿ, ಮತ್ತೆ ಮಾತಾಡ್ತೀವಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ.